ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಹಾಗಲಕಾಯಿ ಪಲ್ಯ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅಂದರೆ ಎಲ್ಲರೂ ಮಾಡ್ತಾರೆ, ಆದರೂ ನಾನು ಬೆಲ್ಲ ಗಿಲ್ಲ ಏನು ಹಾಕ್ದಂಗೆ ಹಾಗೆ ಹಾಗಲಕಾಯಿ ರೆಸಿಪಿ ಮಾಡೋದನ್ನ ತೋರಿಸ್ತೀನಿ ಬನ್ನಿ. ನಾವು ಎಲ್ಲರೂ ತಿಂತೀವಿ ಮನೆಯಲ್ಲಿ, ಆದರೆ ನನ್ನ ನಮ್ಮ ಮನೆಯಲ್ಲೇ ತಿನ್ನಲ್ಲ, ನಾನೇ ಹೇಳ್ತಿದ್ದೀನಿ. ನನ್ನ ಗಂಡಂಗೆ ಏನು ಇಷ್ಟ ಆಗಲ್ಲ, ಹಾಗಾಗಿ ನಾನು ಹಾಗಲಕಾಯಿನ ಹೆಚ್ಕೊಂಡಿದ್ದೀನಿ, ಫುಲ್ ನೀಟಾಗಿ ಹೆಚ್ಕೊಂಡಿದ್ದೀನಿ. ಈಗ ಇದನ್ನ ಹುರ್ಕೊತೀನಿ ಫಸ್ಟಿಗೆ. ಇದನ್ನ ಮಾಡೋದು ಇದನ್ನ ಫಸ್ಟು ಹಂಗೆ ಡ್ರೈಯಾಗಿ ಹುರ್ಕೊತೀನಿ ಫಸ್ಟು. ಬನ್ನಿ ರೆಸಿಪಿ ಮಾಡೋ. ಮೊದಲಿಗೆ ಫ್ರೆಂಡ್ಸ್ ಹಾಗಲಕಾಯಿನ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಎಣ್ಣೆ ಗಿಣ್ಣೆ ಏನೂ ಹಾಕೊಂತಿಲ್ಲ, ಹಾಗೆ ಹುರ್ಕೊಂತೀನಿ ನಾನು. ನಂಗೆ ಇಷ್ಟ, ನಂಗೆ ಯಾವ ತರಕಾರಿನಾದ್ರೂ ಕೊಡಲಿ ನಾನು ತಿಂತೀನಿ. ನಂಗೆ ಎಷ್ಟೇ ತರಕಾರಿ ಕೊಟ್ಟರು ತರಕಾರಿ ಚೆನ್ನಾಗಿ ತಿಂತೀನಿ ನಾನು. ನಮ್ಮ ತವ್ರ ಮನೆ ಎಲ್ಲ ತರಕಾರಿ ಎಲ್ಲರೂ ತಿಂತಾರೆ, ಇಲ್ಲಿ ಒಂದು ತಿಂತಾರೆ ಒಂದು ತಿನ್ನಲ್ಲ. ಈಗ ಇದನ್ನ ಚೆನ್ನಾಗಿ ಹುರ್ಕೊಳ್ಳೋಣ. ಇದ್ರಲ್ಲಿ ನೀರಿನ ಅಂಶ ಬಿಡುತ್ತೆ, ಅದನ್ನ ನಾವಷ್ಟು ಇದ್ರಲ್ಲೇ ಇದು ಮಾಡ್ಕೊಬೇಕು. ಒಬ್ಬೊಬ್ರು ತುಂಬಾ ಕಹಿ ಅನ್ನೋರು ಏನ್ ಮಾಡ್ತಾರೆ, ಒಂಚೂರು ಹೆಚ್ಚಿ ಇದನ್ನ ಅರಿಶಿನ ಉಪ್ಪು ಹಾಕಿ ನೀರಲ್ಲಿ ಹಾಕಿ ಒಂದು ಅರ್ಧ ಗಂಟೆ ನೆನೆ ಹಾಕಿ ಅದ್ಮೇಲೆ ಹಿಂಡಿ ತೆಗೆದ್ರೆ ಸ್ವಲ್ಪ ಇಸ ಕಡಿಮೆ ಆಗುತ್ತೆ ಅಂತಾರೆ. ಆ ತರ ಮಾಡಿದ್ರು ಇದಾಗಲ್ಲ. ಇದನ್ನ ಇದೇ ರೀತಿ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಸೂಪರ್ ಆಗಿರುತ್ತೆ. ಇದೇ ರೀತಿನೇ ಮಾಡ್ಕೊಳ್ರಿ. ಮತ್ತೆ ಹಾಗಲಕಾಯಿ ತಿನ್ನೋ ಪ್ರಯೋಜನನೇ ಇಲ್ದಂಗ ಆಗುತ್ತಲ್ವಾ, ಅದಕ್ಕೋಸ್ಕರ ಇದನ್ನ ಚೆನ್ನಾಗಿ ಹುರ್ಕೊಬೇಕು. ಇದು ಹುರ್ಕೊಳ್ಳೋದ್ರಲ್ಲೇ ಇರೋದು ನೋಡಿ ಫ್ರೆಂಡ್ಸ್. ಈಗ ಇದು ಹುರ್ಕೊಳ್ಳೋದು ಆಗಿದೆ. ಈಗ ಇದನ್ನ ನಾನು ಬೇರೆ ಪಾತ್ರೆಗೆ ಚೇಂಜ್ ಮಾಡ್ಕೊಂತೀನಿ. ಇದೇ ಬಾಣಲೆಗೆ ಪಲ್ಯ ಮಾಡೋದನ್ನ ಇದು ಮಾಡತ್ತೀನಿ. ನಾ ಆಲ್ರೆಡಿ ಎಲ್ಲದನ್ನು ಹೆಚ್ಚಿ ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಹಾಗಾಗಿ ಈಗ ಎಣ್ಣೆ ಹಾಕೊಂಡ್ಬಿಡ್ತೀನಿ ಬಾಣಲಿ, ಯಾಕಂದ್ರೆ ಕಾಯ್ತಾ ಇದೆಯಲ್ಲ ಅದಕ್ಕೋಸ್ಕರ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ರಿ, ಯಾವಾಗ ಚೆನ್ನಾಗಾಗುತ್ತೆ ಇದಕ್ಕೆ ಮಾತ್ರ. ನಾ ಆಲ್ರೆಡಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಸುಲಿದು ಜಜ್ಜಿಟ್ಕೊಂಡಿದ್ದೀನಿ. ಹುಣಸೆ ಹುಳಿನೂ ನೆನೆಸಿಟ್ಕೊಂಡಿದ್ದೀನಿ. ನೀವು ಟೊಮೊಟೊ ಹಾಕ್ಕೊಳ್ಳಿ ಫ್ರೆಂಡ್ಸ್, ನಾನು ಟೊಮೊಟೊ ತಿನ್ನಲ್ಲ, ಹಾಗಾಗಿ ನಾನು ಟೊಮೊಟೊ ಹಾಕಿಲ್ಲ. ಟೊಮೊಟೊ ಹಾಕಿ ತುಂಬ ಚೆನ್ನಾಗಿರುತ್ತೆ. ಈಗ ಸಾಸಿವೆ ಹಾಕ್ತೀನಿ, ಜೀರಿಗೆ ಒಂಚೂರು ಹಾಕ್ತಾ ಇದ್ದೀನಿ.
ಬೆಳ್ಳುಳ್ಳಿ ಜಜ್ಜಿರೋದನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಈರುಳ್ಳಿನೂ ಹಾಕೋತೀನಿ, ಯಾಕಂದ್ರೆ ಎಣ್ಣೆ ಕಾದಿದೆ, ಅದಕ್ಕೆ ಕರಿಬೇವು ಹಾಕೊಂತ ಇದ್ದೀನಿ. ಮೇಯ್ನ್ ಅಂದ್ರೆ ಇದ್ರಲ್ಲಿ ಹಾಗಲಕಾಯಿನ ಹುರ್ಕೊಳ್ಳೋದೇ ನಮಗೆ ಇದಿರೋದು. ಹಾಗಾಗಿ ಅಂದ್ರೆ ಶುಗರ್ ಪೇಷಂಟ್ಗಳೆಲ್ಲ ಮನೇಲಿ ಇರ್ತಾರೆ, ಅಂಥವ್ರಿಗೆ ಇದನ್ ಮಾಡ್ಕೊಟ್ಟು ಒಳ್ಳೆ ಊಟ, ಮುದ್ದೆ, ಚಪಾತಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಹಿಂಗ್ ರೊಟ್ಟಿಗಳು ಯಾವ್ದಾದ್ರು ಮಾಡ್ಕೊಟ್ರೆ ಅವರು ತಿಂತಾರೆ ಖುಷಿಯಿಂದ. ಹಾಗಾಗಿ ವಾರದಲ್ಲಿ ಒಂದ್ ಎರಡ್ ಸಲನಾದ್ರೂ ತಿನ್ರಿ, ತುಂಬಾ ಒಳ್ಳೇದು. ನಾವಂತೂ ತಿಂತಾನೆ ಇರ್ತೀವಿ. ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗ್ಲಿ ಈರುಳ್ಳಿ, ಆ ತರ ಹುರ್ಕೊಳ್ಳೋಣ. ಟೊಮೊಟೊ ಹಾಕಿದ್ರೆ ಈಗ ನೆಕ್ಸ್ಟ್ ಟೊಮೊಟೊ ಹಾಕೊಳ್ರಿ. ಇದು ಇಷ್ಟು ಹುರ್ಕೊಂಡಾದ್ಮೇಲೆ ಟೊಮೊಟೊ ಹಾಕೊಳ್ರಿ. ಟೊಮೊಟೊ ಚೆನ್ನಾಗಿ ಮೆತ್ತಗೆ ಸ್ಮ್ಯಾಶ್ ಆಗಿ ಆದ್ಮೇಲೆ ಹಾಗಲಕಾಯಿನ ಇದ್ರಲ್ಲಿ ಹಾಕೊಳ್ಳೋಣ. ಈಗ ಈರುಳ್ಳಿ ಬಾಡಿದೆ, ಇದಕ್ಕೆ ಹಾಗಲಕಾಯಿ ಹುರ್ಕೊಂಡಿದ್ವಲ್ಲ ಅದನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ಈಗ ಎಣ್ಣೆಲಿ ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ತುಂಬಾ ಚೆನ್ನಾಗಾಗುತ್ತೆ. ತಿನ್ನಲ್ಲ ಅಂತಾರೆ ಅಷ್ಟೇ ಕಹಿ ಅಂತ, ಚೂರು ಕಹಿನೂ ಇರಲ್ಲ ಏನೂ ಇರಲ್ಲ ಈ ರೀತಿ ಮಾಡಿದ್ರೆ. ಅವಾಗ್ಲೇ ಡ್ರೈ ಆಗಿ ಹುರ್ಕೊಂಡಿದ್ವಿ, ಈಗ ಎಣ್ಣೆಲಿ ಸ್ವಲ್ಪ ಹುರ್ಕೊಂತಾ ಇದ್ದೀನಿ ನಾನು. ಈಗ ಇದಾಗಿದೆ, ಇದಕ್ಕೆ ಸಾಲ್ಟ್ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀನಿ, ನೋಡ್ಕೊಂಡು ಹಾಕೊಳ್ರಿ. ಅಂದಾಜಿದ್ದವರು ಅಂದಾಜಿನ ನೋಡಿ ಹಾಕೊಂತಾರೆ, ಅಂದಾಜು ಗೊತ್ತಿಲ್ದವ್ರು ಸ್ವಲ್ಪ ನೋಡ್ಕೊಂಡೇ ಹಾಕೊಳ್ರಿ. ತಳ ಹಿಡಿಬಾರ್ದು ಅಂತ ಒಂಚೂರು ನೀರ್ ಹಾಕೊಂತೀನಿ.
ಈಗ ನಾನು ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ ಸಾಂಬಾರ್ ಪುಡಿ ಮಾಡೋದು. ನಾನು ಅದೇ ಸಾಂಬಾರ್ ಪುಡಿನೇ ಒಂದ್ಸಲ ಮಾಡಿಟ್ಕೊಂಡ್ರೆ ಅದನ್ನೇ ಎಲ್ಲದಕ್ಕೂ ಹಾಕ್ತೀನಿ. ಅದೇ ಸಾಂಬಾರ್ ಪುಡಿನೇ ಹಾಕ್ತಾ ಇದ್ದೀನಿ. ಒಂದೂವರೆ ಸ್ಪೂನ್ ಹಾಕ್ತೀನಿ. ಇದು ಎಲ್ಲದಕ್ಕೂ ಬರುತ್ತೆ, ಸೂಪರ್ ಆಗಿರುತ್ತೆ. ಇದನ್ನೇ ಹಾಕೊಂತೀನಿ. ಒಂದೂವರೆ ಸ್ಪೂನ್ ಹಾಕಿದ್ದೀನಿ. ಈಸಿಯಾಗಿ ಆಗುತ್ತೆ ನೋಡಿ ಫ್ರೆಂಡ್ಸ್, ಬೇಗನೂ ಆಗುತ್ತೆ, ಈಸಿಯಾಗಿ ಆಗುತ್ತೆ. ಮತ್ತೆ ಖಾರದ ಪುಡಿ ಖಾರದ ಪುಡಿ ಹಾಕ್ತಾ ಇದ್ದೀನಿ ನೋಡಿ. ಉಪ್ಪು, ಖಾರ, ಹುಳಿ ಇದ್ರಲ್ಲಿ ಮೂರು ಸಮ ಇರಬೇಕು, ಆಗ ಆ ಕಹಿ ಅಂಶ ಅನ್ನೋದು ಬರಲ್ಲ. ಈಗ ಇದನ್ನ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ಹುಣಸೆ ಹುಳಿ ಹಾಕ್ತೀನಿ, ಯಾಕಂದ್ರೆ ಬೇಯಕ್ ಬಿಡ್ಬೇಕಲ್ವಾ, ಹಾಗಾಗಿ ಹುಣಸೆ ಹುಳಿ ಹುಳಿ ಬೇಕು ಜಾಸ್ತಿ ಅನ್ನೋರು ಜಾಸ್ತಿ ಹಾಕೊಬೋದು, ಇಲ್ಲ ನಾನು ಕಡಿಮೆ ತಿಂತೀನಿ ಅನ್ನೋರು ಸ್ವಲ್ಪನೇ ಹಾಕೊಳ್ಳಿ. ನಾನು ಯಾಕಂದ್ರೆ ಟೊಮೊಟೊ ಹಾಕಿಲ್ವಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ನೀವು ಟೊಮೊಟೊ ಹಾಕೋರು ಸ್ವಲ್ಪ ಹಾಕೊಳ್ಳಿ. ನಾವ್ ಈ ರೀತಿ ಮಾಡಬೇಕಾದ್ರೆ ನೋಡಿ ಎಣ್ಣೆ ಬಿಡ್ಕೊಂತಾ ಇದೆ, ಒಳ್ಳೆ ಸೂಪರ್ ಗ್ರೇವಿ ಆಗುತ್ತೆ. ಈಗ ಸೂಪರ್ ಆಗುತ್ತೆ ನೋಡಿ, ಈಗಲೇ ತಿನ್ನೋಣ ಅನ್ಸುತ್ತೆ, ಆ ತರ ಆಗುತ್ತೆ. ಆ ಸಾಂಬಾರ್ ಪುಡಿ ಈಗ ಹುರಿದಾದ್ರು ಅಂದ್ರೆ ಇದಕ್ಕೆ ಶೇಂಗಾ ಪುಡಿನೂ ಹಾಕೊಬೋದು, ಹುರ್ದಿ ಡ್ರೈ ಮಾಡಿ ಹಂಗೆ ಪೌಡ್ರ್ ಮಾಡಿ ಹಾಕಿ. ಇಲ್ಲ ಅಂದ್ರೆ ಎಲ್ಲ ಸಾಂಬಾರ್ ಪುಡಿ ಧನಿಯಾ ಪೌಡ್ರುಗಳನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ತೀನಿ ಅನ್ನೋರು, ನಾನು ಆಲ್ರೆಡಿ ನನ್ನ ಹಳೆ ವಿಡಿಯೋದಲ್ಲಿ ಇದೆ ಸಾಂಬಾರ್ ಪುಡಿ ಮಾಡೋ ವಿಡಿಯೋ, ಅಲ್ಲಿ ಹೋಗಿ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ ಬೇಕಾದ್ರೆ ಸಾಂಬಾರ್ ಪುಡಿ ಹೇಗ್ ಮಾಡ್ತೀವಿ ಅನ್ನೋದು. ಈಗ ಇದಾಗಿ ಇದಕ್ಕೊಂದು ಚೂರು ನೀರು ಹಾಕ್ತೀನಿ, ಇದು ಬೇಯಷ್ಟು ನೀರು ಹಾಕ್ತೀನಿ, ತುಂಬಾ ಹಾಕಲ್ಲ, ಸ್ವಲ್ಪನೇ ಹಾಕ್ತಾ ಇದ್ದೀನಿ ನೋಡಿ. ಯಾಕಂದ್ರೆ ತಿಕ್ಕ ಗ್ರೇವಿ ಇದ್ರೆ ರೈಸಲ್ಲಾಗ್ಲಿ ಮುದ್ದೆಗಾಗ್ಲಿ ಚಪಾತಿ ಎಲ್ಲದ್ರಲ್ಲೂ ಬರುತ್ತೆ, ಅದಕ್ಕೋಸ್ಕರ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ತೀನಿ ನೋಡಿ, ಸ್ವಲ್ಪ ಹಾಕ್ತಾ ಇದ್ದೀನಿ ನೋಡಿ.
ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಬೇಯೋ ಬೇಕಾದ್ರೆ ಇದೆಲ್ಲ ಹಾಕಿದ್ರೆ ಒಂದಕ್ಕೊಂದು ಹೊಂದ್ಕೊಳ್ಳುತ್ತೆ, ಅದಕ್ಕೋಸ್ಕರ ಇನ್ನೊಂದು ಚೂರು ನೀರು ಹಾಕೊಂತೀನಿ ನಾನು, ಯಾಕಂದ್ರೆ ತುಂಬಾ ಗಟ್ಟಿ ಅನ್ಸುತ್ತೆ ಅದಕ್ಕೆ. ಇದು ಇವಾಗ ಬೇಯಕ್ ಬಿಡ್ತೀನಿ. ಬೆಲ್ಲ ಏನು ಹಾಕ್ಬೇಡಿ ಫ್ರೆಂಡ್ಸ್, ಸೂಪರಾಗಿ ಬರುತ್ತೆ ನಿಮಗೆ ಗ್ರೇವಿ. ಈಗ ಇದು ಬೇಯಲಿ, ಬೆಂದ ಮೇಲೆ ತೋರಿಸ್ತೀನಿ ಹೇಗಾಯ್ತು. ತರ ಆಗಿದೆ ಅಂದ್ರೆ ಸ್ವಲ್ಪ ತೆಳ್ಳಗ್ ಬೇಕು ಗ್ರೇವಿ ತರ ಅಂದ್ರೆ, ತೆಳ್ಳಗ್ ಬೇಕು ಅಂದ್ರೆ ಇನ್ನೊಂಚೂರು ನೀರು ಇದ್ದಾಗಲೇ ಇಳಿಸ್ಕೊಳ್ರಿ. ನಂಗೆ ಸ್ವಲ್ಪ ಈ ತರ ಗಟ್ಟಿ ಗ್ರೇವಿ ಬೇಕು, ಹಾಗಾಗಿ ನೋಡಿ ನೋಡಿ ಫ್ರೆಂಡ್ಸ್, ಇವಾಗ ಎಣ್ಣೆಲ್ಲ ಬಿಟ್ಕೊಂಡು ಗ್ರೇವಿ ರೆಡಿ ಆಗಿದೆ ನೋಡಿ, ಸೂಪರಾಗಿ ಕಾಣಿಸ್ತಿದೆ ಅಲ್ವಾ? ಈಗ ಇದಾಗಿದೆ, ಇದನ್ನ ಆಫ್ ಮಾಡ್ತೀನಿ. ಟೇಸ್ಟ್ ಹೇಗಾಗಿದೆ ಅಂತ ತೋರಿಸ್ತೀನಿ ನೋಡಿ. ನಂಗೆ ಈ ತರ ಗಟ್ಟಿನೇ ಇಷ್ಟ, ಹಾಗಾಗಿ ನಾವಿಬ್ಬರೇ ಇರೋದ್ರಿಂದ ಖಾಲಿ ಆಗಲ್ಲ, ಅದಕ್ಕೆ ಜಾಸ್ತಿ ಮಾಡಿದ್ರೆ ಇಷ್ಟು ಈ ತರ ಇದ್ರೆ ನಾನು ಖಾಲಿ ಮಾಡ್ಕೊತೀವಿ ಅದಕ್ಕೆ. ಈಗ ಇದನ್ನ ನಾನು ಅನ್ನದ ಜೊತೆಗೆ ಹಾಕಿ ತೋರಿಸ್ತೀನಿ ನೋಡಿ. ಬಿಸಿ ಬಿಸಿ ಅನ್ನ ತಗೊಂಡಿದ್ದೀನಿ. ಅಂದ್ರೆ ತುಂಬಾ ಬಿಸಿ ಬಿಸಿ ಇದೆ ಫ್ರೆಂಡ್ಸ್ ನೋಡಿ, ಸೂಪರ್ ಆಗಿದೆ ಮಾತ್ರ. ನಾನಿವತ್ತು ಚಪಾತಿ ಏನು ಮಾಡಿಲ್ಲ, ಅದಕ್ಕೋಸ್ಕರ ರಾತ್ರಿ ಆಗಿದೆ ಅಂತೇಳಿ. ತುಂಬಾ ಬಿಸಿ ಇದೆ, ಎರಡು ಬಿಸಿ ಬಿಸಿ ಇದೆ, ರೈಸು ಬಿಸಿ ಇದೆ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಆಗಿರುತ್ತೆ ಈ ತರ ಬಿಸಿ ಬಿಸಿ ತಿಂದಾಗ. ನೀವು ಈ ತರ ಒಂದ್ಸಲ ಟ್ರೈ ಮಾಡಿ ನೋಡಿ. ಬೆಲ್ಲ ಗಿಲ್ಲ ಏನು ಹಾಕ್ಬಾರ್ದು, ಇದೇ ರೀತಿ ತಿನ್ಬೇಕು, ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಬಿಸಿ ಇದೆ, ಚೂರು ತಣ್ಣಗಾಗಲಿ ಅಂತ ಅಷ್ಟೇ. ಫಸ್ಟಿಗೆ ನೋಡಿ ಬರೀ ಹಾಗಲಕಾಯಿ ತಿಂತಾ ಇದೀನಿ, ಕಹಿ ಅನ್ನೋದೇ ಇರಲ್ಲ, ಸೂಪರಾಗಿದೆ. ಮತ್ತೆ ರೈಸ್ ತಿಂತಾ ಇದ್ದೀನಿ ನೋಡಿ, ಸೂಪರಾಗಿದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಇದೇ ರೀತಿ ಮಾಡ್ಕೊಳ್ರಿ. ಹಾಗಲಕಾಯಿ ತಿನ್ಲಿಲ್ದವರಿಗೂ ಕೊಡಿ. ಹಾಗಲಕಾಯಿ ತುಂಬಾ ಕಹಿ ಇದ್ರು ಈ ತರ ತಿಂದ್ರೆ ಹೆಲ್ತಿಗೆ ಒಳ್ಳೇದು ಅಂದ್ರೆ ಈ ತರ ತಿನ್ಬೇಕು ತಾನೆ.
ತುಂಬ ರುಚಿಯಾಗಿದೆ, ತುಂಬ ಟೇಸ್ಟಾಗೂ ಇದೆ ನೋಡಿ, ತುಂಬ ಚೆನ್ನಾಗಿದೆ. ನಾನು ಇದನ್ನು ಪೂರ್ತಿ ಖಾಲಿ ಮಾಡಿಬಿಡ್ತೀನಿ ಬೇಗ ಬೇಗ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಬಾಯ್.